Guarantee ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತಿಕ್ ರೈಕರ್.
ನಾನು ಕಾರ್ತಿಕ್ ಕಬ್ಬೂರ್.
ಅಂತೂ ಇಂತೂ ನಮ್ಮ RCB ತಂಡ ಪ್ಲೇ ಆಫ್ಗಂತೂ ಹೋಯ್ತು ನೋಡಿ.
ಇಷ್ಟು ವರ್ಷದಲ್ಲಿ ಕಪ್ ಗೆದ್ದಾಗ್ಲೂ ಕೂಡ ಆ ಟೀಮ್ನ ಫ್ಯಾನ್ಸ್ ಇಷ್ಟೊಂದು ಸಂಭ್ರಮ ಪಟ್ಟಿರಲಿಲ್ಲ. ಆದ್ರೆ ಇವತ್ತು ಅದರ ಹತ್ತು ಪಟ್ಟು ಸಂಭ್ರಮವನ್ನ RCB ಫ್ಯಾನ್ಸ್ ಪಟ್ಟಿದ್ದಾರೆ.
ಆದ್ರೂ ನಮ್ಮ RCB ಹುಡುಗರು ನಮ್ಗೇನ್ ಕಡಿಮೆ ಟೆನ್ಷನ್ ಅಂತೂ ಕೊಟ್ಟಿಲ್ಲ ಬಿಡ್ರಿ. ಸ್ವಲ್ಪ ಯಾಮಾರಿದ್ರು ಹೊಸ ಅಧ್ಯಾಯ ಇಲ್ಲಿಗೆನೇ ಮುಕ್ತಾಯ ಆಗ್ತಿತ್ತು.
ಬ್ಯಾಟಿಂಗ್ ಅಂತೂ ಕೇಳೋದೇ ಬೇಡ. ಆ ಸ್ಪಿನ್ ಟ್ರ್ಯಾಕ್ನಲ್ಲೂ ನಮ್ಮ ಹುಡುಗರು ಚಚ್ಚಿ ಬಿಸಾಕಿದ್ರು. ಎರಡ್ ನೂರ ಹತ್ತೊಂಬತ್ತು ರನ್ ಟಾರ್ಗೆಟ್ ಏನು ಕೊಟ್ರೆ ಆ ಟ್ರ್ಯಾಕ್ನಲ್ಲಿ ಚೆನ್ನೈ ಅದನ್ನ ಚೇಸ್ ಮಾಡೋದಂತೂ ಇಂಪಾಸಿಬಲ್.
ಅದ್ರಲ್ಲೂ ನಮ್ಮ ಬೌಲರ್ಸ್ ಪ್ರಾರಂಭದಲ್ಲೇ ಮೂರು ವಿಕೆಟ್ ಅನ್ನ ಕಿತ್ತು ಬಿಟ್ರು. ಇಡೀ ಟೂರ್ನಿಯಲ್ಲಿ ಫಾರ್ಮ್ನಲ್ಲಿದ್ದು ಒಳ್ಳೆ ಆಟ ಆಡಿದ್ದ ಗಾಯಕ್ವಾಡ್ ಫಸ್ಟ್ ಬಾಲೇ ಪೆವಿಲಿಯನ್ ಸೇರಿದ್ರು.
ಅದಾದ್ಮೇಲೆ ನಮ್ಮ ಗ್ರಹಚಾರ ಅನ್ಸುತ್ತೆ, ಇಡೀ ಟೂರ್ನಿಯಲ್ಲಿ ಫಾರ್ಮ್ನಲ್ಲಿ ಇಲ್ಲದ ರಹಾನೆ ಮತ್ತು ರಚಿನ್ ರವೀಂದ್ರ ಬಾರಿಸೋಕ್ ಶುರು ಮಾಡಿದ್ರು.
ಅಲ್ಲಿಗೆ ಮತ್ತೆ ಎಡವಟ್ಟಾಯ್ತು ಅನ್ನೋ ಹೊತ್ತಿಗೆ ರಹಾನೆ ವಿಕೆಟ್ ಸ್ವಲ್ಪ ಧೈರ್ಯ ಕೊಡ್ತು ನೋಡಿ. ಅದಾದ್ಮೇಲೆ ಶಿವಮ್ ದುಬೆ ಅವರು ನಿಜವಾಗ್ಲೂ man of the match R C B ಅವರು ಇವ್ರಿಗೆ ಕೊಡಬೇಕು. ಅವರು ಅಷ್ಟು ನಿಧಾನವಾಗಿ ಆಡಿಲ್ಲ ಅಂದ್ರೆ ನಾವು ಖಂಡಿತ ಪ್ಲೇ ಆಫ್ ಅಂತೂ ಹೋಗ್ತಾ ಇರ್ಲಿಲ್ಲ.
ಅದರಲ್ಲೂ ರಚಿನ್ ರವೀಂದ್ರರನ್ನ ಕೂಡ ರನ್ಔಟ್ ಮಾಡಿ ಕಳಿಸಿ ತಾನೂ ಔಟ್ ಆದ್ರು. ಅಲ್ಲಿಗೆ ಎಲ್ಲವೂ ಮುಗೀತು ಅಂದುಕೊಂಡಿದ್ರೆ ಬಂದ್ರು ನೋಡಿ ಧೋನಿ. ಜಡ್ಡು ಮತ್ತು ಧೋನಿ ಇಬ್ರು ಇನ್ನೊಂದ್ಸಲ ನಮ್ಮ ಹಾರ್ಟ್ ಬೀಟ್ ನಿಂತು ಹಂಗೆ ಮಾಡಿಬಿಟ್ರು.
ಲಾಸ್ಟ್ ಓವರ್ಗೆ ಹದಿನೇಳು ರನ್ನು ಚೆನ್ನೈಗೆ ಕ್ವಾಲಿಫೈ ಆಗಕ್ ಬೇಕಿತ್ತು. ನಮ್ ಕಡೆ ಯಶ್ ದಯಾಲ್ ಕೈಗೆ ಬಾಲ್ ಅನ್ನ ಕೊಟ್ರು. ಅಲ್ಲಿ ಕತೆ ಮುಗ್ದೇ ಹೋಯ್ತು ಅಂತ RCB ಫ್ಯಾನ್ ಅನ್ಕೊಂಡ್ಬಿಟ್ಟಿದ್ರು. ಯಾಕಂದ್ರೆ ಯಶ್ ದಯಾಲ್ ಅವರ ಹಿಸ್ಟ್ರಿನೇ ಹಂಗಿದೆ. ಲಾಸ್ಟ್ I P L ನಲ್ಲಿ ಕೆ ಕೆ ಆರ್ ಮೇಲೆ ಲಾಸ್ಟ್ ಓವರ್ ನಲ್ಲಿ ಮೂವತ್ತು ರನ್ ಹೊಡಿಸಿಕೊಂಡಿದ್ದ ಪುಣ್ಯಾತ್ಮ ಈತ. ಹದಿನೇಳು ರನ್ ಕಂಟ್ರೋಲ್ ಮಾಡ್ತಾನ ಅನ್ನೋದೇ doubt. First ball Dhoni six ಹೊಡೆದು ಬಿಟ್ರು. ಈಗ ಆಸೆ ಬಿಟ್ಟೇ ಬಿಟ್ವಿ ನಾವು.
ಆದ್ರೆ ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? ಆ ಸಿಕ್ಸ್ ಹೊಡೆದಿದ್ದಕ್ಕೆ RCB ಗೆದ್ದಿದ್ದು. ಇದನ್ನ ನಾವಲ್ಲ, ಸ್ವತಃ ದಿನೇಶ್ ಕಾರ್ತಿಕ್ ಅವರೇ ಹೇಳ್ತಿದ್ದಾರ್ರಿ.
ಆಕ್ಚುಲಿ ಧೋನಿ ಹೊಡೆದ ಆ ನೂರ ಹತ್ತು ಮೀಟರ್ ಸಿಕ್ಸ್ ಸ್ಟೇಡಿಯಂನ ರೂಫ್ಗೆ ಹೊಡೆದು ಬಾಲೇ ಕಳೆದು ಹೋಯ್ತು. ಆಗ ಹೊಸ ಬಾಲನ್ನ ತರಿಸಿಕೊಳ್ಳಲಾಯಿತು. ಆ ಹೊಸ ಬಾಲ್ ಬೌಲರ್ಗೆ ಗ್ರಿಪ್ ಚೆನ್ನಾಗಿ ಸಿಕ್ಕಿದ್ರಿಂದ ಯಶ್ ದಯಾಲ್ಗೆ ನೆಕ್ಸ್ಟ್ ಐದು ಬಾಲ್ ಕಂಟ್ರೋಲ್ ಮಾಡಕ್ಕೆ ತುಂಬಾ ಸುಲಭ ಆಯ್ತು ನೋಡಿ. ಸೊ ಧೋನಿ ಹೊಡೆದ ಆ ಸಿಕ್ಸೆ ಚೆನ್ನೈ ಸೋಲಿಗೆ ಕಾರಣವಾಯಿತು.
ಕಾರಣ ಏನೇ ಇರಲ್ರಿ, RCB ಪ್ಲೇ ಆಫ್ಗಂತೂ ಹೋಯ್ತಲ್ಲ, ಅದೇ ಸಮಾಧಾನ, ಖುಷಿ ಮತ್ತು ಸಂತಸ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News.
ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.